ಸಹೋದರ ಸಹೋದರಿಯರೇ, ಕುಟುಂಬ ಎಂಬ ಮಹಾ ಅನುಗ್ರಹದ ಬಗ್ಗೆ ಕೆಲವು ಖುತುಬಗಳಲ್ಲಿ ನಾವು ಚರ್ಚಿಸ್ತಾ ಇದ್ದೇವೆ. ಭೂಮಿಯ ಮೇಲಿರುವ ಅತ್ಯಂತ ಮನೋಹರವಾದ ಮತ್ತು ಬಹಳ ಪವಿತ್ರವಾದ ಒಂದು ಇನ್ಸ್ಟಿಟ್ಯೂಷನ್ ಆಗಿದೆ, ಒಂದು ಸಂಸ್ಥೆಯಾಗಿದೆ ಕುಟುಂಬ ಎಂಬುದು. ಇಸ್ಲಾಮಿನ ಶಿಕ್ಷಣದಂತೆ ಕುಟುಂಬ ಬಹಳ ದೊಡ್ಡ ವಿಷಯ. ಕುಟುಂಬದ ಅತ್ಯಂತ ದೊಡ್ಡ ಜವಾಬ್ದಾರಿ, ಒಂದು ಇಸ್ಲಾಮಿ ಕುಟುಂಬದ ಅತಿ ದೊಡ್ಡ ಜವಾಬ್ದಾರಿ ಪ್ಯಾರೆಂಟಿಂಗ್, ಚೈಲ್ಡ್ ಕೇರ್, ಮಕ್ಕಳ ತರಬೇತಿ, ಮಕ್ಕಳ ಪರಿಪಾಲನೆ. ಇದು ಒಂದು ಕುಟುಂಬದ ಅತ್ಯಂತ ದೊಡ್ಡ ಜವಾಬ್ದಾರಿಯಾಗಿದೆ. ಮಕ್ಕಳ ವಿಷಯದಲ್ಲಿ ಇಂದು ಹೆಚ್ಚಿನ ತಂದೆ ತಾಯಿಯಂದಿರು ಬಹಳ ದೊಡ್ಡ ಸವಾಲು ಎದುರಿಸ್ತಾ ಇದ್ದಾರೆ, ಬಹಳ ದೊಡ್ಡ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಸರಿಯಾದ ರೀತಿಯಲ್ಲಿ ಅವರ ಪರಿಪಾಲನೆ ನಡೆಯುತ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಮಕ್ಕಳ ತರಬೇತಿ ನಡೆಯುತ್ತಾ ಇಲ್ಲ ಎಂಬುದೇ ಅದಕ್ಕೆ ಬಹಳ ದೊಡ್ಡ ಕಾರಣ. ನಾವು ನಮಗೆ ಅನಿಸಿದಂತೆ ನಮ್ಮ ಮಕ್ಕಳನ್ನು ಬೆಳೆಸ್ತಾ ಇದ್ದೇವೆ. ಆ ಕಾರಣದಿಂದಾಗಿ ಮಕ್ಕಳು ಸಂತುಷ್ಟರಲ್ಲ, ತಂದೆ ತಾಯಂದಿರೂ ಸಂತುಷ್ಟರಲ್ಲ. ನಮ್ಮ ಕುಟುಂಬ, ನಮ್ಮ ಮನೆ ಸಮಾಧಾನದ, ಶಾಂತಿಯ, ನೆಮ್ಮದಿಯ ಕೇಂದ್ರಗಳು ಆಗುತ್ತಲೂ ಇಲ್ಲ. ಸಹೋದರ ಸಹೋದರಿಯರೇ, ಪವಿತ್ರ ಕುರ್ಆನ್ ಮತ್ತು ಹದೀಸಿನ ಬೆಳಕಿನಲ್ಲಿ ನಾವು ಕೆಲವು ಮಹತ್ವಪೂರ್ಣವಾದ ವಿಷಯಗಳು ನಮಗೆ ಗೊತ್ತಿರಬೇಕು. ಮಕ್ಕಳು ಹೇಗಿರಬೇಕು ಎಂದು ಆಲೋಚಿಸುವುದು, ಅಥವಾ ನನ್ನ ಮಕ್ಕಳು ಏನಾಗಬೇಕು, ಅವರು ಹೇಗಿರಬೇಕು ಎಂದು ಆಲೋಚಿಸುವುದು ಮಕ್ಕಳು ಹುಟ್ಟಿದ ಮೇಲೆ ಖಂಡಿತ ಅಲ್ಲ. ನನ್ನ ಮಕ್ಕಳು ಹೇಗಿರಬೇಕು ಎಂದು ತೀರ್ಮಾನಿಸಬೇಕಾದದ್ದು ಮಕ್ಕಳು ಹುಟ್ಟಿದ ನಂತರ ಅಲ್ಲ, ಬದಲಾಗಿ ಅದು ಮದುವೆಯಾಗುವ ಸಂದರ್ಭದಲ್ಲೇ ಪರಿಗಣಿಸಲ್ಪಡಬೇಕಾದ ವಿಷಯ. ನನಗೆ ಎಂತಹ ಮಕ್ಕಳಿರಬೇಕು ಎಂದು ನಾನು ಮದುವೆಯಾಗುವ ಸಂದರ್ಭದಲ್ಲೇ ಪರಿಗಣಿಸಬೇಕು. ಒಳ್ಳೆಯವರನ್ನು ನೀವು ಮದುವೆಯಾದರೆ ನಿಮಗೆ ಒಳ್ಳೆಯ ಮಕ್ಕಳಿರ್ಲಿಕ್ಕೆ ಸಾಧ್ಯ. ಒಳ್ಳೆಯ ಪತಿ, ಒಳ್ಳೆಯ ಪತ್ನಿ, ಅವರಿಂದ ಮಾತ್ರ ಒಳ್ಳೆಯ ಮಕ್ಕಳುಂಟಾಗಲಿಕ್ಕೆ ಸಾಧ್ಯ. ಫಲ್ಫರ್ ಬಿದಾತಿದ್ದೀನ್. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮದುವೆ ಎಂಬ ಕರಾರ್ನ ಬಗ್ಗೆ ವಿವರಿಸುವಾಗ ಫಲ್ಫರ್ ಬಿದಾತಿದ್ದೀನ್, ದೀನ್ ಇರುವ, ಧರ್ಮನಿಷ್ಠೆ ಇರುವವರನ್ನು ನೀವು ಮದುವೆಯಾಗಿ ನೀವು ವಿಜಯಶಾಲಿಗಳಾಗಿರಿ ಎಂದು ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಡುತ್ತಾರೆ. ಅಂದ್ರೆ ನೀವು ಮದುವೆಯಾಗುವವರಿಗೆ ಅವರು ಇಸ್ಲಾಮಿ ಕಾಲೇಜಿನಲ್ಲಿ ಕಲ್ತ ಸರ್ಟಿಫಿಕೇಟ್ ಇರಬೇಕು ಅಂತ ಅಲ್ಲ. ದೀನ್ ಇರುವವರನ್ನು ಮದುವೆಯಾಗಿ ಅಂದರೆ ಇಸ್ಲಾಮಿ ಕಾಲೇಜಿನಲ್ಲಿ ಕಲ್ತು ಸರ್ಟಿಫಿಕೇಟ್ ಇರುವವರನ್ನು ಮದುವೆಯಾಗಿ ಅಂತ ಅರ್ಥ ಅಲ್ಲ. ಬದಲಾಗಿ ಧಾರ್ಮಿಕ ಶಿಕ್ಷಣ ಇರುವ, ಧಾರ್ಮಿಕವಾದ ಪ್ರಜ್ಞೆ ಇರುವ, ಇಸ್ಲಾಮಿ ಸಂಸ್ಕಾರ ಇರುವ, ಫಲ್ಫರ್ ಬಿದಾತಿದ್ದೀನ್ ಅಂತಹವರನ್ನು ನೀವು ಮದುವೆಯಾಗಿ ನೀವು ವಿಜಯಶಾಲಿಗಳಾಗಿ ಎಂದು ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿಕೊಟ್ಟರು. ಅಂತಹ ದಾಂಪತ್ಯದಿಂದ ಒಳ್ಳೆಯ ಮಕ್ಕಳನ್ನು ನೀವು ನಿರೀಕ್ಷಿಸಬಹುದು. ಅಲ್ಲಿ ಉಂಟಾಗುವ ತಪ್ಪುಗಳು ಮದುವೆಯ ಆಯ್ಕೆಯಲ್ಲಿ, ಜೋಡಿಗಳ ಆಯ್ಕೆಯಲ್ಲಿ, ಹುಡುಗ ಅಥವಾ ಹುಡುಗಿ ಆಯ್ಕೆಯಲ್ಲಿ ಉಂಟಾಗುವ ಲೋಪದೋಷಗಳು, ಅಲ್ಲಿ ಉಂಟಾಗುವ ತಪ್ಪುಗಳು, ಅದು ಮಾರಕವಾದ ದುರಂತಕ್ಕೆ ಕಾರಣ ಆಗಬಹುದು ಅಂತ ನಮಗೆ ಗೊತ್ತಿರಬೇಕು. ಆದ್ದರಿಂದ ಸಹೋದರ ಸಹೋದರಿಯರೇ, ಒಳ್ಳೆಯ ಮಕ್ಕಳಿರ್ಬೇಕೆಂದು ತೀರ್ಮಾನಿಸಬೇಕಾದದ್ದು ಮಕ್ಕಳಾದ ಮೇಲೆ ಅಲ್ಲ, ಮದುವೆಯಾಗುವ ಸಂದರ್ಭದಲ್ಲೇ ನೀವು ತೀರ್ಮಾನಿಸಬೇಕು ನನಗೆ ಒಳ್ಳೆಯ ಮಕ್ಕಳಿರ್ಬೇಕು ಅಂತ. ಮದುವೆಯಾದ ನಂತರ ಪತಿ ಮತ್ತು ಪತ್ನಿಯ ಪ್ರೀತಿಯ, ಸಾಮರಸ್ಯದ, ಗೌರವದ ಬದುಕಿನೊಂದಿಗೆ ಮತ್ತು ಹುಟ್ಟಲಿರುವ ಮಗುವಿಗೆ ನೇರವಾದಂತಹ ಸಂಬಂಧ ಇದೆ. ಪತಿ ಪತ್ನಿಯರ ಮಧ್ಯೆ ಇರುವ ಪ್ರೀತಿ, ಸಾಮರಸ್ಯ, ಗೌರವ, ಅದಕ್ಕೂ ಹುಟ್ಟಲಿರುವ ಮಗುವಿಗೂ ನೇರವಾದಂತಹ ಸಂಬಂಧ ಇದೆ. ಕರುಣೆ ಇಲ್ಲದ, ಪ್ರೀತಿ ಇಲ್ಲದ, ಗೌರವ ಇಲ್ಲದ ದಾಂಪತ್ಯ ಬದುಕಿನಲ್ಲಿ ಒಳ್ಳೆಯ ಮಕ್ಕಳು ಹುಟ್ಟಬೇಕಂತ ತೀರ್ಮಾನಿಸುವುದು ಬಹಳ ದೊಡ್ಡ ಮೂರ್ಖತನ, ಬಹಳ ದೊಡ್ಡ ಮೂರ್ಖತನ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದಾಂಪತ್ಯವನ್ನು ನೀವು ಅಧ್ಯಯನ ನಡೆಸಿ, ಅತಿ ಹೆಚ್ಚು ಪ್ರೀತಿಯಿಂದ ಕೂಡಿದ್ದ, ಸಹಕಾರದ, ಗೌರವದ, ಬಹಳ ಮನೋಹರವಾದ ದಾಂಪತ್ಯವಾಗಿತ್ತು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವೈವಾಹಿಕ ಜೀವನ, ದಾಂಪತ್ಯ ಜೀವನ. ವಜಅಲ ಬೈನಕುಂ ಮವದ್ದತಂ ವರಹ್ಮ, ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮ್ಮನ್ನು ಜೋಡಿಗಳನ್ನಾಗಿ ಸೃಷ್ಟಿಸಿದ್ದಾನೆ ಮತ್ತು ಈ ಜೋಡಿಗಳ ಮಧ್ಯೆ ಅಲ್ಲಾಹು ಪ್ರೇಮವನ್ನು ಕರುಣೆಯನ್ನು ನಿಕ್ಷೇಪಿಸಿದ್ದಾನೆ ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಹೇಳಿದ. ಆ ಕರುಣೆ ಎಲ್ಲಿದೆ? ಆ ಪ್ರೀತಿ ಎಲ್ಲಿದೆ? ಅಥವಾ ಅಲ್ಲಾಹು ನಿಕ್ಷೇಪಿಸಿರುವ, ಅಲ್ಲಾಹು ಕೊಟ್ಟಿರುವ ಆ ಪ್ರೀತಿ ಕರುಣೆ ಯಾಕೆ ನಮ್ಮ ಕುಟುಂಬ ಜೀವನದಲ್ಲಿ ಇಲ್ಲ? ಇದು ಖಂಡಿತವಾಗಿಯೂ ನಾವು ಆಲೋಚಿಸಬೇಕಾದಂತಹ ವಿಷಯವಾಗಿದೆ. ಇಬ್ಬರು ಅಪರಿಚಿತರು ಪರಸ್ಪರ ಮಾತಾಡುವಾಗ ಬಹಳ ದೂರದಲ್ಲಿ ನಿಂತು ಮಾತಾಡ್ತಾರೆ. ಇಬ್ಬರು ಅಪರಿಚಿತರು, ಇಬ್ಬರಿಗೂ ಪರಸ್ಪರ ಪರಿಚಯ ಇಲ್ಲ. ಸುಮಾರು ದೂರದಲ್ಲಿ ನಿಂತವರೇನೋ ಮಾತಾಡ್ತಾರೆ. ಅವರು ಪರಿಚಯದ ವ್ಯಕ್ತಿಗಳಾದ್ರೆ, ಇಬ್ಬರು ಪರಸ್ಪರ ಪರಿಚಯದವರಾಗಿದ್ರೆ ಅವರು ಹತ್ತಿರ ನಿಂತುಕೊಂಡು ಮಾತಾಡ್ತಾರೆ. ಅವರು ಬೆಸ್ಟ್ ಫ್ರೆಂಡ್ಸ್ಗಳಾದರೆ ಹಗ್ ಮಾಡಿ ಮುಖಕ್ಕೆ ಕಣ್ಣಿನ ಮುಖದ ಮೇಲೆ ಮುಖ ಇಟ್ಟು ಕಣ್ಣಿನ ಮೇಲೆ ಮುಖವನ್ನು ದಿಟ್ಟಿಸಿ ನಾವು ಮಾತಾಡ್ತೇವೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಪತಿ ಮತ್ತು ಪತ್ನಿಯ ಬಗ್ಗೆ ಹೇಳಿದ್ದು, ಹುನ್ನ ಲಿಬಾಸುಲ್ಲಕುಂ ವ ಅಂತುಂ ಲಿಬಾಸುಲ್ಲಹುನ್ನ. ನೀವು ಅವರ ಉಡುಪು, ಅವರು ನಿಮ್ಮ ಉಡುಪು ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಹೇಳಿ. ಅಂದ್ರೆ ನಿಮಗೆ ನಿಮ್ಮ ಉಡುಪಿಗಿಂತ ಹತ್ತಿರ ಬೇರೆ ಯಾವುದು ಇಲ್ಲಲ್ಲ. ನಾನು ಧರಿಸಿರುವ ಬಟ್ಟೆಗಿಂತ ನಿಕಟವಾದದ್ದು, ಹತ್ತಿರವಾದದ್ದು ನನಗೆ ಬೇರೆ ಯಾವುದೂ ಇಲ್ಲ. ಆದ್ದರಿಂದ ನಿಮ್ಮ ಕುಟುಂಬದಲ್ಲಿರಬೇಕಾದ ಫ್ರೆಂಡ್ಶಿಪ್, ಪತ್ನಿಯೊಂದಿಗೆ, ಮಕ್ಕಳೊಂದಿಗೆ, ಪತಿಯೊಂದಿಗೆ ನಿಮಗಿರಬೇಕಾದ ಗೆಳೆತನ, ನಿಮಗಿರಬೇಕಾದ ಫ್ರೆಂಡ್ಶಿಪ್, ಅದು ಜಗತ್ತಿನಲ್ಲಿ ಯಾರೊಂದಿಗೂ ಇಲ್ಲದಂತಹ ಗೆಳೆತನವಾಗಿರಬೇಕು ಎಂದಲ್ಲಾಹನ ಕುರ್ಆನ್ ನಮಗೆ ಕಲಿಸಿಕೊಡುತ್ತದೆ. ಹುನ್ನ ಲಿಬಾಸುಲ್ಲಕುಂ ವ ಅಂತುಂ ಲಿಬಾಸುಲ್ಲಹುನ್ನ. ನೀವು ಅವರ ಉಡುಪು, ಅವರು ನಿಮ್ಮ ಉಡುಪು. ಅಂತಹ ಆತ್ಮೀಯತೆ ಇರುವ, ಅಂತಹ ಫ್ರೆಂಡ್ಶಿಪ್ ಇರುವ, ಅಂತಹ ಗೆಳೆತನ ಇರುವ ಪತಿ ಮತ್ತು ಪತ್ನಿಗೆ, ದಂಪತಿಗಳಿಗೆ ಉಂಟಾಗುವ ಮಕ್ಕಳು ಖಂಡಿತವಾಗಿಯೂ ಅವರು ಒಳ್ಳೆಯ ಮಕ್ಕಳಾಗ್ತಾರೆ. ಅವರೆಲ್ಲ ರೀತಿಯಲ್ಲೂ ಬೆಳವಣಿಗೆ ಇರುವಂತಹ ಮಕ್ಕಳಾಗ್ತಾರೆ. ಸಹೋದರ ಸಹೋದರಿಯರ, ಪ್ಯಾರೆಂಟಿಂಗ್ ಎಂಬುದು ಮಕ್ಕಳನ್ನು ನೀವು ಹೇಗೆ ಬೆಳೆಸಬೇಕು ಎಂಬುದು ಮಕ್ಕಳು ಹುಟ್ಟಿದ ನಂತರ ಆರಂಭ ಆಗುವುದಲ್ಲ. ಬದಲಾಗಿ ಗರ್ಭಾವಸ್ಥೆಯಲ್ಲಿರುವಾಗಲೇ, ಮಕ್ಕಳು ಗರ್ಭಾವಸ್ಥೆಯಲ್ಲಿರುವಾಗಲೇ ಮಕ್ಕಳ ಆರೈಕೆ ಆರಂಭ ಆಗ್ತದೆ. ಗರ್ಭಿಣಿಯಾದ ಮಹಿಳೆಗೆ ಅವಳಿಗೆ ಒತ್ತಡ ಇಲ್ಲದ, ಟೆನ್ಷನ್ ಇಲ್ಲದ, ಗರ್ಭಿಣಿಯಾದ ಮಹಿಳೆಗೆ ಉಂಟಾಗುವ ಟೆನ್ಷನ್, ಗರ್ಭಿಣಿಯಾದ ಮಹಿಳೆಗೆ ಉಂಟಾಗುವ ಭಯ, ಅವಳಿಗೆ ಉಂಟಾಗುವ ಆತಂಕ, ಅಥವಾ ಅವಳು ಮನೆಯಲ್ಲಿ ಎದುರಿಸುವಂತಹ ಬೊಬ್ಬೆ, ಸಂಘರ್ಷ, ಗಲಾಟೆಗಳು, ಇದೆಲ್ಲವೂ ಖಂಡಿತವಾಗಿಯೂ ಹೊಟ್ಟೆಯಲ್ಲಿರುವ ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಮೆಡಿಕಲ್ ಸೈನ್ಸ್ ಹೇಳುತ್ತಾ ಇದೆ. ಆದ್ದರಿಂದ ನಿಮ್ಮ ಪತ್ನಿಯಂದಿರು ಗರ್ಭಿಣಿಗಳಾದಾಗ ಅವರಿಗೆ ವಿಶೇಷವಾದ ಕಾಳಜಿ ಕೊಡಬೇಕಾದ ಅಗತ್ಯ ಇದೆ. ಪತಿ ಅವಳ ಜೊತೆ ಹೆಚ್ಚು ಹೆಚ್ಚು ಅವಳ ಜೊತೆಯಲ್ಲಿರಬೇಕಾದ ಅಗತ್ಯ ಇದೆ. ಪತಿಯಿಂದ, ಕುಟುಂಬದಿಂದ ಅವಳಿಗೆ ಧಾರಾಳ ಸಾಂತ್ವನದ ಅಗತ್ಯ ಇದೆ, ಧಾರಾಳ ಅವಳಿಗೆ ಧೈರ್ಯ ಕೊಡಬೇಕಾದ ಅಗತ್ಯ ಇದೆ. ಯಾವ ಕಾರಣಕ್ಕೂ ಒತ್ತಡ, ಟೆನ್ಷನ್ ಬಾರದಂತೆ ನೋಡಿಕೊಳ್ಬೇಕಾದ ಬಹಳ ದೊಡ್ಡ ಜವಾಬ್ದಾರಿ ಕುಟುಂಬದ ಮೇಲಿದೆ. ಇಲ್ಲ ಎಂದಾದರೆ ಅದು ಹುಟ್ಟಲಿರುವ ಮಗುವಿನ ಮೇಲೆ ಪರಿಣಾಮ ಖಂಡಿತವಾಗಿಯೂ ಪರಿಣಾಮ ಬೀರುತ್ತದೆ. ಸಹೋದರ ಸಹೋದರಿಯರೇ, ಆದ್ದರಿಂದ ಗರ್ಭಿಣಿಗಳೊಂದಿಗೆ ಬಹಳ ಕರುಣೆಯಿಂದ, ಬಹಳ ಪ್ರೀತಿಯಿಂದ ವರ್ತಿಸಬೇಕು ಎಂದು ಮಾತ್ರ ಅಲ್ಲ, ಅವಳಿಗೆ ಬಹಳಷ್ಟು ಧೈರ್ಯ ಕೊಡಬೇಕಾದ ಅಗತ್ಯ ಇದೆ. ಗರ್ಭಾವಸ್ಥೆಯಲ್ಲಿರುವಾಗ ಅವಳಿಗೆ ಅತಿ ಹೆಚ್ಚಿನ ಸಾಂತ್ವನ ಅಗತ್ಯ ಇದೆ. ಅದೇ ರೀತಿ ಗರ್ಭಿಣಿಗಳಾದ ಮಹಿಳೆಯರು ಅಲ್ಲಾಹನೊಂದಿಗೆ, ಪವಿತ್ರ ಕುರ್ಆನ್ನೊಂದಿಗೆ ಬಹಳ ನಿಕಟವಾದ ಸಂಬಂಧ ಸ್ಥಾಪಿಸಬೇಕವರು. ಇವತ್ತು ಧಾರಾಳ ಸಮಸ್ಯೆಗಳನ್ನೆಲ್ಲ ಎದುರಿಸ್ತಾ ಇದೆ ಗರ್ಭಿಣಿಗಳು. ಪ್ರಸವ ಆದ ನಂತರ ಯಾವುದು ಯಾವುದ ಟೆನ್ಷನ್ಗಳು, ಗರ್ಭಾವಸ್ಥೆಯಲ್ಲಿರುವ ಸಂದರ್ಭ ಗರ್ಭಿಣಿಗಳು ಅಲ್ಲಾಹನೊಂದಿಗೆ, ಪವಿತ್ರ ಕುರ್ಆನ್ನೊಂದಿಗೆ ಅತಿ ಹೆಚ್ಚು ಸಂಬಂಧ ಸ್ಥಾಪಿಸಬೇಕು. ದಿಕ್ರ್, ಸಲಾತ್, ಒಳ್ಳೆಯ ಆಲೋಚನೆ, ಒಳ್ಳೆಯ ಆಹಾರ, ಇದೆಲ್ಲವೂ ಗರ್ಭಿಣಿಗಳು ಸೇವಿಸಬೇಕಾದಂತಹ ಅಗತ್ಯ ಇದೆ. ಮಕ್ಕಳ ಬೆಳವಣಿಗೆಯಲ್ಲಿ ಬಹಳ ದೊಡ್ಡ ರೋಲ್ ಇದೆ ಇದಕ್ಕೆಲ್ಲ. ಮಕ್ಕಳ ಬೆಳವಣಿಗೆಯ ಮೇಲೆ ಬಹಳಷ್ಟು ಪರಿಣಾಮ ಬೀರುವ ವಿಷಯಗಳಿದೆ. ಮಗು ಹುಟ್ಟಿದ ಮೇಲೆ 1ರಿಂದ ಸುಮಾರು 2 ವರ್ಷದವರೆಗಿನ ಪ್ರಾಯದ ಬಗ್ಗೆ ಶೈಶವಾವಸ್ಥೆ ಅಂತ ಹೇಳಲಾಗುತ್ತದೆ. 2 ವರ್ಷದವರೆಗಿನ ಪ್ರಾಯ ಅದು ಮಕ್ಕಳ ಶೈಶವ ಕಾಲ. ಆ ಪ್ರಾಯದಲ್ಲಿ ತಂದೆ ತಾಯಿಯ ಅತ್ಯಂತ ದೊಡ್ಡ ಜವಾಬ್ದಾರಿ ಮಗುವಿಗೆ ಎದೆಹಾಲು ಕೊಡಬೇಕು ಎಂಬುದು. ಸರಿಯಾದ ಎದೆಹಾಲು ಕುಡಿದು ಮಕ್ಕಳು ಬೆಳೀಬೇಕು. ಯಾವುದೇ ಕೃತಕವಾದ ಆಹಾರಗಳನ್ನು ಆ ಪ್ರಾಯದಲ್ಲಿ ಮಕ್ಕಳಿಗೆ ಕೊಡ್ಲೇಬಾರದು. ಮಾರ್ಕೆಟಿನಲ್ಲಿ ಸಿಗುವ ಯಾವುದೇ ಕೃತಕವಾದ ಪೌಡರ್ಗಳು, ಕೃತಕವಾದ ಆಹಾರಗಳು 2 ವರ್ಷದ ತನಕ ನಿಮ್ಮ ಮಕ್ಕಳಿಗೆ ಖಂಡಿತ ಕೊಡಲೇಬಾರದು. 2 ವರ್ಷ ಪ್ರಾಯದವರೆಗೂ ಮಕ್ಕಳು ಎದೆಹಾಲು ಮಾತ್ರ ಕುಡಿದು ಬೆಳೀಬೇಕು. ಅದರಿಂದ ಮಾತ್ರ ಮಕ್ಕಳ ಮಾನಸಿಕ, ಶಾರೀರಿಕ, ಬೌದ್ಧಿಕವಾದ ಬೆಳವಣಿಗೆ ಸಾಧ್ಯ ಆಗುತ್ತದೆ. ಎರಡನೆಯದಾಗಿ, ಕೋಳಿಯ ಮೊಟ್ಟೆ ಬಿರಿದು ಮರಿಗಳಾಗುವುದು ಕೋಳಿಯ ಬಿಸಿ ಅನುಭವಿಸಿ. ಕೋಳಿ ಮರಿಗಳುಂಟಾಗುವುದು ಹೇಗೆ? ಅದರ ಮೊಟ್ಟೆ ಬಿರಿದು ಅದರಲ್ಲಿ ಮರಿಗಳಾಗುವುದು ಹೇಗೆ? ತಾಯಿ ಕೋಳಿಯ ಬಿಸಿ ಅನುಭವಿಸಿ ಮರಿಗಳಾಗುವುದು. ಅದೇ ರೀತಿಯಲ್ಲಿ ಮನುಷ್ಯರ ಮಕ್ಕಳಿಗೂ ತಾಯಿಯ ಬಿಸಿ ಅಗತ್ಯ ಇದೆ, ತಂದೆಯ ಬಿಸಿ ಅವರಿಗೆ ಅಗತ್ಯ ಇದೆ. ನೀವು ಕೊಡುವ ಬಿಸಿಯಲ್ಲಿ ನಿಮ್ಮ ಬಿಸಿ ಅವರಿಗೆ ಸ್ಪರ್ಶ, ಅದು ಅವರಿಗೆ ಬಹಳ ದೊಡ್ಡ ಎನರ್ಜಿ ಕೊಡುತ್ತದೆ. ನೀವೆಲ್ಲೋ ನಿಮ್ಮ ಮಕ್ಕಳನ್ನು ದೂರದಲ್ಲಿ ಒಂದು ತೊಟ್ಟಿಲಿನಲ್ಲಿ ಹಾಕಿ ಅದಕ್ಕೆ ಜೋಗುಳ ಹಾಡುವುದರಿಂದ ಅಮ್ಮನ ಸ್ಪರ್ಶ, ಅಮ್ಮನ ಬಿಸಿ ಮಕ್ಕಳಿಗೆ ಸಿಗುವುದಿಲ್ಲ. ಆದ್ದರಿಂದ ಮಕ್ಕಳನ್ನು ಜೋಡಿಸಬೇಕು, ನಿಮ್ಮ ಜೊತೆ ಇರಬೇಕು ಸಣ್ಣ ಮಕ್ಕಳು. ನಿಮ್ಮ ಬಿಸಿ, ಅಮ್ಮನ ಬಿಸಿ ಮಗುವಿಗೆ ಧಾರಾಳ ಧಾರಾಳ ಸಿಗಬೇಕು. ಯಾಕೆಂದರೆ ಮಗುವಿನ ಬೆಳವಣಿಗೆಯಲ್ಲಿ, ಮಗುವಿನ ಸಂಸ್ಕಾರವನ್ನು ರೂಪಿಸುವುದರಲ್ಲಿ, ಅದರ ಚಾರಿತ್ರ್ಯವನ್ನು ರೂಪಿಸುವಲ್ಲಿ ಅಮ್ಮನ ಮಡಿಲು, ಅಮ್ಮನ ಸ್ಪರ್ಶ, ಅಮ್ಮನ ಬಿಸಿ ಇದಕ್ಕೆ ಬಹಳ ದೊಡ್ಡ ಪಾತ್ರ ಇದೆ ಎಂದು ನಾವು ಅರ್ಥ ಮಾಡಬೇಕು. ಸಹೋದರ ಸಹೋದರಿಯರೇ, 3 ವರ್ಷದಿಂದ 12 ವಯಸ್ಸಿನವರೆಗಿನ ಪ್ರಾಯ ಅದು ಬಹಳ ನಿರ್ಣಾಯಕವಾದಂತಹ ಒಂದು ಹಂತ ಮಕ್ಕಳ ಬೆಳವಣಿಗೆಯಲ್ಲಿ. ಅದರಲ್ಲಿ 3ರಿಂದ 6 ವರ್ಷದ 6 ವಯಸ್ಸಿನ ತನಕ ಇರುವ ಪ್ರಾಯ ಅದು ಮಕ್ಕಳ ಚಾರಿತ್ರ್ಯ ರೂಪಿಸಲ್ಪಡುವಂತಹ ಕಾಲ. ನಿಮ್ಮ ಮಕ್ಕಳ ಸ್ವಭಾವ, ನಿಮ್ಮ ಮಕ್ಕಳ ಕ್ಯಾರೆಕ್ಟರ್, ನಿಮ್ಮ ಮಕ್ಕಳ ಚಾರಿತ್ರ್ಯ ಅದು ರೂಪಿಸುವ ಹಂತವಾಗಿದೆ 3ರಿಂದ 6 ವಯಸ್ಸಿನ ತನಕದ ಪ್ರಾಯ. 6ರಿಂದ 12 ವಯಸ್ಸಿನ ತನಕ ಮಕ್ಕಳ ವ್ಯಕ್ತಿತ್ವವನ್ನು ರೂಪಿಸುವಂತಹ ಪ್ರಾಯ. ಆದ್ದರಿಂದ ಈ ಹಂತದಲ್ಲಿ 3ರಿಂದ 12 ವಯಸ್ಸಿನವರೆಗಿನ ಪ್ರಾಯದಲ್ಲಿ ಮಕ್ಕಳ ವ್ಯಕ್ತಿತ್ವ, ಮಕ್ಕಳ ಚಾರಿತ್ರ್ಯ, ಮಕ್ಕಳ ಸಂಸ್ಕಾರ ಇವುಗಳನ್ನು ರೂಪಿಸುವಲ್ಲಿ ತಂದೆ ತಾಯಿ ಬಹಳಷ್ಟು ಕೆಲಸ ಮಾಡಬೇಕು. ಅವರಿಗೆ ಹೆಚ್ಚು ಸಮಯ ನೀವು ಕೊಡ್ಬೇಕು. ಅಸ್ಸಬಿಯು ಸಬಿಯುನ್ ವಲೌ ಕಾನ ನಬಿಯ ಅಂತ ಅರಬಿಯಲ್ಲಿ ಒಂದು ಮಾತಿದೆ. ಮಗು ಮಗುವೆ, ನೆಬಿಯಾದರೂ ಮಗು ಮಗುವೆ ಅಂತ. ಅಸ್ಸಬಿಯು ಸಬಿಯುನ್ ವಲೌ ಕಾನ ನಬಿಯ. ಒಂದು ಮಗು ಅದು ನೆಬಿಯೇ ಆಗಿದ್ರು, ಅದು ಪ್ರವಾದಿಯೇ ಆಗಿದ್ದರೂ ಕೂಡ ಮಗು ಮಗುವೆ.
ಆದ್ದರಿಂದ ಮಕ್ಕಳ ಜೊತೆ ನೀವು ಮಕ್ಕಳಾಗಿರ್ಬೇಕು, ಮಕ್ಕಳನ್ನು ಅರ್ಥ ಮಾಡಬೇಕು. ಅವರ ಕ್ಯಾರೆಕ್ಟರ್, ಅವರ ಚಾರಿತ್ರ್ಯ, ಅವರ ಸಂಸ್ಕಾರವನ್ನು ರೂಪಿಸುವಲ್ಲಿ, ಅವರಿಗೆ ಧೈರ್ಯ ಕೊಡುವಲ್ಲಿ 3ರಿಂದ 12 ವಯಸ್ಸಿನ ತನಕದ ಆ ಪ್ರಾಯದಲ್ಲಿ ಬಹಳಷ್ಟು ಕೆಲಸ ಮಾಡಬೇಕಾದ ಅಗತ್ಯ ಇದೆ, ಬಹಳ ಜಾಗರೂಕತೆ ಪಾಲಿಸಬೇಕಾದ ಅಗತ್ಯ ಇದೆ. ಸಹೋದರ ಸಹೋದರಿಯರೇ, ಮಕ್ಕಳು ಅಲ್ಲಾಹು ನೀಡಿರುವ ಬಹಳ ದೊಡ್ಡ ಸಂಪತ್ತು, ಅಲ್ಲಾಹು ನೀಡಿರುವ ಬಹಳ ದೊಡ್ಡ ಅನುಗ್ರಹ. ವಲ್ಲಾಹು ಜಅಲ ಲಕುಂ ಮಿನ್ ಅನ್ಫುಸಿಕುಂ ಅಜ್ವಾಜ. ಅಲ್ಲಾಹು ಸುಬ್ಹಾನಹು ವ ತಆಲಾ ಜೋಡಿಗಳನ್ನಾಗಿ ನಿಮ್ಮನ್ನು ಸೃಷ್ಟಿಸಿದ್ದಾನೆ, ಅವನ ದೊಡ್ಡ ಅನುಗ್ರಹ. ವಜಅಲ ಲಕುಂ ಮಿನ್ ಅಜ್ವಾಜಿಕುಂ ಬನೀನಾ ವ ಹಫದ. ಅಲ್ಲಾಹು ನಿಮಗೆ ಮಕ್ಕಳನ್ನು ಮೊಮ್ಮಕ್ಕಳನ್ನು ಕೊಟ್ಟಿದ್ದಾನೆ. ಅಲ್ಲಾಹು ಹೇಳು, ಅಲ್ಲಾಹನ ಕರುಣೆ, ಅಲ್ಲಾಹನ ಔದಾರ್ಯ, ಅಲ್ಲಾಹು ನಿಮಗೆ ಕೊಟ್ಟಿರುವ ಅತ್ಯಂತ ದೊಡ್ಡ ಸಂಪತ್ತು ನಿಮ್ಮ ಮಕ್ಕಳು ಮತ್ತು ನಿಮ್ಮ ಮೊಮ್ಮಕ್ಕಳು. ಆದ್ದರಿಂದ ಸಹೋದರರ, ಮಕ್ಕಳು ಅಲ್ಲಾಹು ಕೊಟ್ಟಿರುವ ಬಹಳ ದೊಡ್ಡ ಸಂಪತ್ತು. ಅದರ ಜೊತೆಗೆ ಅಲ್ಲಾಹು ನಮ್ಮ ಮೇಲೆ ವಹಿಸಿರುವ ಅತ್ಯಂತ ದೊಡ್ಡ ಅಮಾನತುವಾಗಿದ್ದಾರೆ ಮಕ್ಕಳು. ಅಲ್ಲಾಹು ಕೊಟ್ಟಿರುವ ಅಮಾನತ್ತು. ನಿಮಗೆ ಗಂಡು ಮಕ್ಕಳಾಗಬೇಕೋ, ನಿಮಗೆ ಹೆಣ್ಣು ಮಕ್ಕಳಾಗಬೇಕೋ, ನಿಮಗೆ ಟ್ವಿನ್ಸ್ ಆಗಬೇಕೋ, ಇದೆಲ್ಲವೂ ಅಲ್ಲಾಹನ ತೀರ್ಮಾನ. ಅದೆಲ್ಲವೂ ಅಲ್ಲಾಹು ತೀರ್ಮಾನ ಮಾಡಿದ್ದು. ಆದ್ದರಿಂದ ಮಕ್ಕಳ ವಿಷಯದಲ್ಲಿ ನಮಗೆ ಅಹಂಕಾರ ಇರಬಾರ್ದು, ವಿನಯತೆ ಇರಬೇಕು. ಯಾವ ಕಾರಣಕ್ಕೂ ಮಕ್ಕಳ ವಿಷಯದಲ್ಲಿ ಅಹಂಕಾರ ಇರಬಾರ್ದು. ನನ್ನ ಮಕ್ಕಳು ಹಾಗೆ, ನನ್ನ ಮಕ್ಕಳು ಹೀಗೆ. ಮಕ್ಕಳ ವಿಷಯದಲ್ಲಿ ಯಾವಾಗಲೂ ನೀವು ವಿನಯಶೀಲರಾಗಿರ್ಬೇಕು. ಯಾಕೆಂದ್ರೆ ಅಲ್ಲಾಹು ಕೊಟ್ಟಿರುವ ಔದಾರ್ಯ, ಅಲ್ಲಾಹನ ಕೊಡುಗೆ, ಅಲ್ಲಾಹನ ಅನುಗ್ರಹ ಅದು. ಆದ್ದರಿಂದ ಮಕ್ಕಳು ಅಲ್ಲಾಹು ನಿಮ್ಮ ಕೈಯಲ್ಲಿ ಕೊಟ್ಟಿರುವ ಅಮಾನತ್ತಾಗಿದೆ. ಎಲ್ಲಾ ಮಕ್ಕಳು ನಿಷ್ಕಳಂಕರಾದ ಮಕ್ಕಳು ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಕಳೆದ ಖುತುಬದಲ್ಲಿ ನಾವು ಚರ್ಚಿಸಿದ್ದೆವು, ಜಗತ್ತಿನಲ್ಲಿ ಕೆಟ್ಟ ಹುಡುಗ ಕೆಟ್ಟ ಹುಡುಗಿ ಅಂತ ಖಂಡಿತ ಹುಟ್ಟುವುದೇ ಇಲ್ಲ. ಬ್ಯಾಡ್ ಬಾಯ್ ಬ್ಯಾಡ್ ಗರ್ಲ್ ಜಗತ್ತಿನಲ್ಲಿ ಇಲ್ಲಿಯ ತನಕ ಯಾರೂ ಹುಟ್ಟಲಿಲ್ಲ. ಕುಲ್ಲು ಮೌಲೂದಿನ್ ಯೂಲದು ಅಲಲ್ ಫಿತ್ರ, ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟರು. ಜಗತ್ತಿನಲ್ಲಿ ಹುಟ್ಟುವ ಪ್ರತಿಯೊಬ್ಬ ಮಗುವು ಶುದ್ಧ ಪ್ರಕೃತಿಯಲ್ಲೇ ಹುಟ್ಟುತ್ತದೆ, ಬಹಳ ಶುದ್ಧ ಪ್ರಕೃತಿಯಲ್ಲೇ ಹುಟ್ಟುತ್ತದೆ. ಎಲ್ಲಾ ಮಕ್ಕಳು, ಯಾವ ತಾಯಿ ಜನ್ಮ ನೀಡುವ ಮಗುವು ಈ ಜಗತ್ತಿನಲ್ಲಿ ಹುಟ್ಟುವುದು ಬಹಳ ಶುದ್ಧ ಪ್ರಕೃತಿಯೊಂದಿಗೆ, ನಿಷ್ಕಳಂಕವಾಗಿ ಅದು ಹುಟ್ಟುತ್ತದೆ. ಅಬವಾಹು, ಅದನ್ನು ದಾರಿ ತಪ್ಪಿಸುವುದು, ಆ ಮಗು ಒಬ್ಬ ಕೊಲೆಗಾರ ಆಗುವುದು, ಅವೊಬ್ಬ ಅತ್ಯಾಚಾರಿಯಾಗುವುದು, ಅವ ದರೋಡೆಕೋರನಾಗುವುದು, ಮದ್ಯಪಾನಿಯಾಗುವುದು, ಇದೆಲ್ಲವೂ ಈ ಸಮಾಜದಲ್ಲಿ ಅವನು ಪಡೆದ ತರಬೇತಿ, ಅವನ ಸಹವಾಸ. ಆ ಕಾರಣಕ್ಕೆ ಮಾತ್ರ ಅಲ್ಲಾಹು ಹುಟ್ಟಿಸುವ ಎಲ್ಲಾ ಮಗುವು ನಿಷ್ಕಳಂಕರಾಗಿ ಮಾತ್ರ ಹುಟ್ಟುತ್ತಾರೆ.
ಆ ಮಗುವನ್ನು ದಾರಿ ತಪ್ಪಿಸುವಲ್ಲಿ ಅಥವಾ ಆ ಮಕ್ಕಳನ್ನು ಒಳ್ಳೆಯವರಾಗಿ ಬೆಳೆಸುವಲ್ಲಿ ತಂದೆ ಮತ್ತು ತಾಯಿ, ಅವರು ಬೆಳೆದ ಪರಿಸರ, ಅವರ ಮನೆ, ಅವರ ಫ್ರೆಂಡ್ ಸರ್ಕಲ್, ಇದೆಲ್ಲ ಬಹಳ ಬಹಳ ದೊಡ್ಡ ಪರಿಣಾಮ ಬೀರುತ್ತದೆ ಮತ್ತು ಆ ರೀತಿಯಲ್ಲಿ ಅವರು ಬೆಳೆಯುತ್ತಾರೆ. ಆದ್ದರಿಂದ ಸಹೋದರ ಸಹೋದರಿಯರೇ, ತಂದೆ ಮತ್ತು ತಾಯಿ ಮಕ್ಕಳ ಮೊದಲ ಪಾಠಶಾಲೆ. ಅಲ್ಲಿ ಉಮ್ಮು ಮದರಸತು, ಅದರಲ್ಲಿ ಮುಖ್ಯವಾಗಿ ಅಮ್ಮ ಮಗುವಿನ ಪ್ರಥಮ ಯೂನಿವರ್ಸಿಟಿ, ಮಗುವಿನ ಪ್ರಥಮ ಶಾಲೆ, ಪ್ರಥಮ ವಿದ್ಯಾಲಯ ತಾಯಿಯ ಮಡಿಲು. ಅಲ್ಲಿ ಧಾರಾಳ ಕಲಿಯುತ್ತಾರೆ ಮಕ್ಕಳು, ಅಲ್ಲಿ ಸಂಸ್ಕಾರ ಕಲಿಯುತ್ತಾರೆ, ಅಲ್ಲಿ ಚಾರಿತ್ರ್ಯ ಕಲಿಯುತ್ತಾರೆ. ಸಣ್ಣ ಪ್ರಾಯದಲ್ಲಿ ಮಕ್ಕಳು ಮನೆಯಿಂದ ಏನನ್ನು ಅನುಭವಿಸಿದ್ದಾರೋ ಅದು ಅವರ ಚಾರಿತ್ರ್ಯವನ್ನು ರೂಪಿಸುವ ಬೇಸದು. ಅವರು ಸಣ್ಣ ಪ್ರಾಯದಲ್ಲಿ ಯಾವುದನ್ನು ನೋಡಿದ್ದಾರೋ, ಮನೆಯಲ್ಲಿ ನೋಡುವ ಕಲಹ, ಬೊಬ್ಬೆ, ಸಂಘರ್ಷ, ಕೆಟ್ಟ ಕೆಟ್ಟ ಮಾತುಗಳು, ಇದೆಲ್ಲವೂ ಖಂಡಿತವಾಗಿಯೂ ಅವರನ್ನು ದಾರಿ ತಪ್ಪಿಸುವ ಸೋರ್ಸ್ಗಳಾಗಿರುತ್ತದೆ. ಅದೇ ರೀತಿ ಮನೆಯಲ್ಲಿ ಅವರು ಕಾಣುವ ಪ್ರೀತಿಯ ವಾತಾವರಣ, ವೃದ್ಧರಾದ ತಂದೆ ತಾಯಿಗೆ ಇರುವ ಗೌರವ, ತಂದೆ ಮತ್ತು ತಾಯಿಯ ಬಾಯಿಯಿಂದ ಒಳ್ಳೆಯ ಮಾತುಗಳು ಮಾತ್ರ ಯಾವಾಗಲೂ, ಒಳ್ಳೆಯ ವರ್ತನೆ, ಸೌಮ್ಯ, ಬಹಳ ನಯವಾದ ಮಾತುಗಳು, ಬೊಬ್ಬೆ ಹೊಡೆಯದ ಬಹಳ ಮೆದುವಾಗಿ ಮಾತಾಡುವ ಮಾತುಗಳು, ಇದು ನಿಮ್ಮ ಮಕ್ಕಳ ಚಾರಿತ್ರ್ಯವನ್ನು, ಒಳ್ಳೆಯ ಚಾರಿತ್ರ್ಯವನ್ನು ರೂಪಿಸುವ ಅಡಿಪಾಯಗಳಾಗಿವೆ, ಬೇಸದು. ಆದ್ದರಿಂದ ತಂದೆ ಮತ್ತು ತಾಯಿ ಬಹಳ ಸಣ್ಣ ಪ್ರಾಯದಲ್ಲಿ ಮಕ್ಕಳನ್ನು ಬೆಳೆಸುವಾಗ ಅವರು ಪ್ರಥಮ ಯೂನಿವರ್ಸಿಟಿ. ಮಕ್ಕಳಂದ್ರೆ ವೈಟ್ ಪೇಪರ್ ಅಂತ, ನಿಷ್ಕಳಂಕವಾದ ವೈಟ್ ಪೇಪರ್ ಅದು. ನೀವದರಲ್ಲಿ ಏನು ಬರೆದ್ರೂ ನಡೀತದೆ. ಆದ್ದರಿಂದ ನಿಷ್ಕಳಂಕವಾದ ಆ ವೈಟ್ ಪೇಪರ್ನಲ್ಲಿ ನೀವು ಒಳ್ಳೆಯದನ್ನು ಮಾತ್ರ ಬರೀಬೇಕು. ತಂದೆ ಮತ್ತು ತಾಯಿಯಿಂದ ಸಿಗುವ ಶುಶ್ರೂಷೆ, ಅವರ ಕೇರ್, ಅವರಿಂದ ಸಿಗುವ ಪ್ರೀತಿ, ಅವರು ಕೊಡುವ ಧೈರ್ಯ, ಅವರಿಂದ ಕೊಡುವಂತಹ ಪೋಷಣೆ, ಲಾಲನೆ, ಇದೆಲ್ಲವೂ ಮಕ್ಕಳನ್ನು ಮಾನಸಿಕವಾಗಿ, ಶಾರೀರಿಕವಾಗಿ, ಬೌದ್ಧಿಕವಾಗಿ ಬೆಳೆಸ್ತದೆ. ಅವರ ಆರೋಗ್ಯವಂತರಾಗಿ ಬೆಳೆಯುವಲ್ಲಿ, ಅವರೊಳ್ಳೆಯ ಬುದ್ಧಿಶಾಲಿಗಳಾಗಿ ಬೆಳೆಯುವಲ್ಲಿ, ಅವರೊಳ್ಳೆಯ ಸಂಸ್ಕಾರ ಸಂಪನ್ನರಾಗಿ ಬೆಳೆಯುವಲ್ಲಿ ನೀವು ಅವರೊಂದಿಗೆ ಅವರಿಗೆ ಕೊಡುವ ಧೈರ್ಯ, ಅವರಿಗೊಂದಿಗೆ ತೋಡುವ ಪ್ರೀತಿ, ಶುಶ್ರೂಷೆ, ಪಾಲನೆ, ಪೋಷಣೆ, ಇದೆಲ್ಲದರ ಆಧಾರದಲ್ಲಿ ನಿಮ್ಮ ಮಕ್ಕಳ ಸಂಸ್ಕಾರ, ಅವರ ಬುದ್ಧಿ, ಅವರ ಆರೋಗ್ಯ ನಿರ್ಧರಿಸಲ್ಪಡುತ್ತದೆ. ಮಕ್ಕಳಿಗೆ ಹೆಣ್ಣು ಶಬ್ದ ಎಂಬುದು ಬಹಳ ಇಷ್ಟ. ಸಣ್ಣ ಪ್ರಾಯದಲ್ಲಿ ಮಹಿಳೆ ಹೆಣ್ಣು ಶಬ್ದ ಇದೆ ಅಲ್ಲ, ಅದು ಮಕ್ಕಳಿಗೆ ಬಹಳ ಇಷ್ಟ. ಆದ್ದರಿಂದಲೇ ಈ ಸಣ್ಣ ಕ್ಲಾಸ್ಗಳಿಗೆ ಮಕ್ಕಳಿಗೆ ಕಲಿಸಲಿಕ್ಕೆ ಮೇಷ್ಟ್ರುಗಳೆಲ್ಲ ಟೀಚರ್ಸ್ಗಳೇ ಇರಬೇಕೆಂಬುದು ದೊಡ್ಡ ಸೈಕಾಲಜಿ ಅದು. ಯಾಕೆಂದ್ರೆ ಈ ಹೆಣ್ಣು ಶಬ್ದ ಮಕ್ಕಳಿಗೆ ಬಹಳ ಇಷ್ಟ. ಸಣ್ಣ ಪ್ರಾಯದಲ್ಲಿ ಸಣ್ಣ ಕ್ಲಾಸ್ಗಳಲ್ಲಿ ಮಕ್ಕಳಿಗೆ ಮಹಿಳಾ ಟೀಚರ್ಸ್ಗಳು ಮಾತ್ರ ಕಲಿಸ್ಬೇಕು, ಅದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ.
ಅದೇ ರೀತಿ ಸಣ್ಣ ಮಕ್ಕಳಿಗೆ ಅತಿ ಹೆಚ್ಚು ಸಮಯ ಕೊಡಬೇಕು ನಾವು. ಪ್ರೈಮ್ ಟೈಮ್ ಅಂತ ಇದೆ ಅಲ್ಲ, ಇವತ್ತು ಪ್ರೈಮ್ ಟೈಮ್ ಏನಾಗಿದೆ ಅಂದರೆ ಪ್ರೈಮ್ ಟೈಮ್ನಲ್ಲಿ ಧಾರಾವಾಹಿಗಳು ನಡೆಯುತ್ತಾ ಇದೆ. ಪ್ರೈಮ್ ಟೈಮ್ ಅನ್ನು ನಾವಿವತ್ತು ಸೋಷಿಯಲ್ ಮೀಡಿಯಾಗಳಿಗೆ ಕೊಡ್ತಾ ಇದ್ದೇವೆ. ನಿಜವಾಗಿ ನಮ್ಮ ಬದುಕಿನ ಪ್ರೈಮ್ ಟೈಮ್ ಕೊಡಬೇಕಾದದ್ದು ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ. ಇವತ್ತು ನಾವೆಲ್ಲ ನಮ್ಮ ಪ್ರೈಮ್ ಟೈಮ್ ನಮ್ಮ ಮಕ್ಕಳಿಗೆ ಕೊಡದ ಕಾರಣದಿಂದಾಗಿಯೇ ಕುಟುಂಬದಲ್ಲಿ ನೂರು ನೂರು ಸಮಸ್ಯೆಗಳು, ನೂರು ನೂರು ಸಮಸ್ಯೆಗಳು, ಯಾರಿಗೂ ನೆಮ್ಮದಿ ಇಲ್ಲ, ಯಾವುದು ಯಾವುದೋ ಸಮಸ್ಯೆಗಳು. ಸಹೋದರ ಸಹೋದರಿಯರೇ, ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆಯ ಆಹಾರ ಕೊಡ್ಬೇಕು. ಒಳ್ಳೆಯ ಆಹಾರ ಅಂದ್ರೆ ಆಹಾರ ಹಲಾಲಾದದ್ದು ಮಾತ್ರ ಆಗಿರ್ಬೇಕು. ಹರಾಮಾದ ಆಹಾರ ನಮ್ಮ ಮಕ್ಕಳ ಹೊಟ್ಟೆಗೆ ಸೇರ್ಲೇಬಾರ್ದು. ಅದೇ ರೀತಿ ಮಕ್ಕಳು ತಿನ್ನುವ ಆಹಾರ ಅದು ಹೆಲ್ದಿ ಫುಡ್ ಆಗಿರ್ಬೇಕು. ಮಕ್ಕಳು ತಿನ್ನುವ ಆಹಾರ ಬಹಳ ಶುದ್ಧವಾದ ಆಹಾರವಾಗಿರ್ಬೇಕು. ಟಿವಿಯಲ್ಲಿ ಕಾರ್ಟೂನ್ ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು ಯಾವ ಕಾರಣಕ್ಕೂ ಮಕ್ಕಳಿಗೆ ಆಹಾರ ತಿನ್ನಿಸಬಾರ್ದು. ಬಹಳ ಗೌರವ, ಬಹಳ ಜಾಗರೂಕತೆ ಪಾಲಿಸಬೇಕಾದ ವಿಷಯ. ನಾವು ಇವತ್ತು ಹೆಚ್ಚಿನ ತಾಯಂದಿರು ಮಕ್ಕಳಿಗೆ ಆಹಾರ ಕೊಡುವುದು ಕಾರ್ಟೂನ್ ತೋರಿಸಿ, ಟಿವಿಯಲ್ಲಿ ಕೈಯಲ್ಲಿ ಮೊಬೈಲ್ ತೋರಿಸಿ, ಮೊಬೈಲ್ ಹಿಡಿಸಿ ಮಕ್ಕಳಿಗೆ ಆಹಾರ ಫುಡ್ ತಿನ್ನಿಸ್ತಾ ಇರ್ತಾರೆ. ಸಹೋದರ ಸಹೋದರಿಯರೇ, ಬಹಳ ಜಾಗರೂಕತೆ ಪಾಲಿಸಬೇಕಾದ ವಿಷಯ. ಯಾವ ಕಾರಣಕ್ಕೂ ಟಿವಿಯಲ್ಲಿ ಕಾರ್ಟೂನ್ ನೋಡುತ್ತಾ ಅಥವಾ ಮೊಬೈಲ್ ಕೈಯಲ್ಲಿ ಹಿಡಿದು ಮಕ್ಕಳಿಗೆ ಖಂಡಿತವಾಗಿ ಆಹಾರ ಕೊಡಬಾರ್ದು. ಅವರ ಮಾನಸಿಕ, ಶಾರೀರಿಕ, ಬೌದ್ಧಿಕ ಬೆಳವಣಿಗೆಯ ಮೇಲೆ ಅದು ಮಾರಕವಾದ ಪರಿಣಾಮ ಬೀರುತ್ತದೆ, ಮಾರಕವಾದ ಪರಿಣಾಮ ಬೀರುತ್ತದೆ. ಆಹಾರ ಸೇವಿಸಬೇಕಾದದ್ದು ರುಚಿ ಆಸ್ವಾದಿಸಿ. ನಾವು ಕೂಡ ಆಹಾರ ತಿನ್ನುವಾಗ ನೀವದರ ರುಚಿಯನ್ನು ಆಸ್ವಾದಿಸಬೇಕು. ಪ್ರತ್ಯೇಕವಾಗಿ ಮಕ್ಕಳು ಅವರ ಆಹಾರ ಸೇವಿಸುವಾಗ ರುಚಿ ಆಸ್ವಾದಿಸಿ ತಿನ್ನಬೇಕು. ಕಾರ್ಟೂನ್ ನೋಡುತ್ತಾ, ಮೊಬೈಲ್ ನೋಡುತ್ತಾ ಫುಡ್ ತಿನ್ನುವುದಾದರೆ ರುಚಿ ಆಸ್ವಾದಿಸಲಿಕ್ಕೆ ಸಾಧ್ಯವೇ? ಆಹಾರದ ರುಚಿ ಯಾವುದು, ಆಹಾರ ಯಾವುದು ಅಂತ ಕೂಡ ಮಕ್ಕಳಿಗೆ ಗೊತ್ತಿರುವುದಿಲ್ಲ. ಯಾಕೆಂದ್ರೆ ಅವರು ಕಾರ್ಟೂನ್ ನಲ್ಲಿ ತಲ್ಲೀನರಾಗಿರ್ತಾರೆ, ಅವರು ಮೊಬೈಲ್ನಲ್ಲಿ ತಲ್ಲೀನರಾಗಿರ್ತಾರೆ. ಇವತ್ತು ಆಟಿಸಮ್ ಎಂಬುದು ಬಹಳ ಮಾರಕವಾಗಿ ಬೆಳೆಯುತ್ತಾ ಇದೆ. ಮಕ್ಕಳಿಗೆ ಸರಿಯಾದ ಬೆಳವಣಿಗೆ ಇಲ್ಲ. ವರ್ಚುವಲ್ ಆಟಿಸಮ್ ಬಹಳ ದೊಡ್ಡ ಸವಾಲು ಇವತ್ತು ಸಮಾಜದಲ್ಲಿ. ಅದಕ್ಕೆ ದೊಡ್ಡ ಕಾರಣ ಹೇಳಲಾಗುತ್ತಾ ಇರುವುದು ಸಣ್ಣ ಪ್ರಾಯದಲ್ಲಿ ನೀವು ಮಕ್ಕಳಿಗೆ ಮೊಬೈಲ್ ಕೊಡುತ್ತಾ ಇರುವುದು. ಅತ್ಯಂತ ಸಣ್ಣ ಪ್ರಾಯದಲ್ಲಿ, ಬಹಳ ಸಣ್ಣ ಪ್ರಾಯದಲ್ಲಿ ಮಕ್ಕಳು ಮೊಬೈಲಿಗೆ ಅಡಿಕ್ಟ್ ಆಗುವುದು. ಮೊಬೈಲ್ ಇಲ್ಲದೆ ಮಕ್ಕಳು ತಿನ್ನುವುದಿಲ್ಲ, ನಿದ್ದೆ ಮಾಡುವುದಿಲ್ಲ, ಮಕ್ಕಳು ಸೈಲೆಂಟ್ ಆಗಿ ಇರುವುದಿಲ್ಲ. ಹೀಗೆ ಮಕ್ಕಳಿಗೆ ಮೊಬೈಲ್ನೊಂದಿಗೆ ಮಕ್ಕಳನ್ನು ಬೆಳೆಸಿದ ಕಾರಣಕ್ಕಾಗಿಯೇ ಓಟಿಸಂನಂತಹ ರೋಗಗಳು, ಮಕ್ಕಳು ಸರಿಯಾದ ಬೆಳವಣಿಗೆ ಇಲ್ಲ, ಶಾರೀರಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಮಕ್ಕಳು ಬೆಳೆಯುತ್ತಾ ಇಲ್ಲ. ಯಾವುದು ಯಾವುದೋ ರೋಗಗಳು, ಯಾವುದು ಯಾವುದೋ ರೋಗಗಳು. ಸಹೋದರ ಸಹೋದರಿಯರು, ನಾವೆಲ್ಲ ಬಹಳ ಅತಿ ಹೆಚ್ಚು ಗಮನಿಸಬೇಕು ಈ ವಿಷಯಗಳೆಲ್ಲ. ಇದೆಲ್ಲ ಒಂದು ಸಾಮಾನ್ಯ ಮಾಮೂಲಿ ವಿಷಯಗಳಲ್ಲ. ಒಂದು ಇಸ್ಲಾಮಿ ಕುಟುಂಬದ ಬಗ್ಗೆ ಚರ್ಚೆ ಮಾಡುವಾಗ, ಒಂದು ಇಸ್ಲಾಮಿ ಸಂಸ್ಕಾರ ಇರುವ ಕುಟುಂಬದ ಬಗ್ಗೆ ನಾವು ಆಲೋಚಿಸುವಾಗ ನಿಜವಾಗಿಯೂ ನಾವು ಅತಿ ಹೆಚ್ಚು ಗಮನಿಸಬೇಕಾದಂತಹ ವಿಷಯಗಳಾಗಿವೆ ಇವೆಲ್ಲವೂ. ತಂದೆ ಮತ್ತು ತಾಯಿ ಮಕ್ಕಳಿಗೆ ಪ್ರೀತಿ ಅನುಭವ ಆಗಬೇಕು, ಪ್ರೀತಿ ಅನುಭವ ಆಗಬೇಕು. ಅವರು ಸಣ್ಣ ಪ್ರಾಯದಲ್ಲಿ ಕತೆ ಇಷ್ಟಪಡುತ್ತಾರೆ, ಅದೇ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ, ಅದೇ ರೀತಿ ಅವರಿಗೆ ಬೇರೆ ಹಲವಾರು ರೀತಿಯ ಸಂಶಯಗಳು, ಕೆಲವು ಸಣ್ಣ ಪ್ರಾಯದಲ್ಲಿ ಹಾಡು ಇಷ್ಟಪಡುತ್ತಾರೆ. ಇದೆಲ್ಲದಕ್ಕೆ ನಮ್ಮ ವರ್ತನೆಯು ಬಹಳ ಪೂರಕವಾಗಿರಬೇಕು. ತಂದೆ ಮತ್ತು ತಾಯಿ ಮುರಬ್ಬಿ ಆಗಬೇಕು ಅಂತ ಕಲಿಸಿಕೊಡಲಾಯಿತು. ತಂದೆ ಮತ್ತು ತಾಯಿ ಮಕ್ಕಳನ್ನು ಹೆದರಿಸುವ ಬೆದರಿಸುವ ಪೇರೆಂಟ್ಸ್ಗಳಲ್ಲ, ಬದಲಾಗಿ ನಿಮ್ಮ ಮಕ್ಕಳ ಬಗ್ಗೆ ಗೊತ್ತಿರುವ, ನಿಮ್ಮ ಮಕ್ಕಳ ಟ್ಯಾಲೆಂಟ್ ಏನು ಅಂತ ಗೊತ್ತಿರುವ, ನಿಮ್ಮ ಮಕ್ಕಳ ಪ್ರತಿಭೆ ಯಾವುದು ಅಂತ ಗೊತ್ತಿರುವ, ಆ ಪ್ರತಿಭೆಯನ್ನು ಪೋಷಿಸುವ ಮೆಂಟರ್ಗಳಾಗಬೇಕು ತಂದೆ ಮತ್ತು ತಾಯಿಯನ್ನು. ಅವರನ್ನು ಭಯಪಡಿಸುವ, ಅವರನ್ನು ಹೆದರಿಸುವ ಪೇರೆಂಟ್ಸ್ಗಳೆಲ್ಲ ಅವರಿಗೆ ಬೇಕಾದದ್ದು. ಬದಲಾಗಿ ಅವರ ಪ್ರತಿಭೆಯನ್ನು ಗುರುತಿಸುವ, ಅವರಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆ ಎಂದು ತಿಳಿದು ಆ ರೀತಿಯಲ್ಲಿ ಮಕ್ಕಳನ್ನು ಬೆಳೆಸುವ ಮೆಂಟರ್ಗಳು, ತಂದೆ ಮೆಂಟರ್ಗಳು ಮಕ್ಕಳಿಗೆ ಅಗತ್ಯ ಇದ್ದಾರೆ. ಸಹೋದರ ಸಹೋದರಿಯರೇ, ಇದೆಲ್ಲ ನಾವು ಬಹಳ ಬಹಳ ಗಮನಿಸಬೇಕಾದ ವಿಷಯಗಳು. ಯಾಕೆಂದ್ರೆ ಕುರ್ಆನ್ ಹೇಳಿತು, ನಿಮಗೆ ಧಾರಾಳ ಶತ್ರುಗಳಿದ್ದಾರೆ, ನಿಮ್ಮನ್ನು ಸ್ವರ್ಗದಿಂದ ತಡೆಯುವ, ಅಲ್ಲಾಹನ ಕರುಣೆಯಿಂದ ನಿಮ್ಮನ್ನು ತಡೆಯುವ, ನಿಮ್ಮನ್ನು ಮೋಕ್ಷದಿಂದ ತಡೆಯುವ, ಫಿರ್ದೌಸಿನಿಂದ ನಿಮ್ಮನ್ನು ತಡೆಯುವ ಧಾರಾಳ ಶತ್ರುಗಳಿದ್ದಾರೆ. ಆ ಶತ್ರುಗಳ ಬಗ್ಗೆ ಅಲ್ಲಾಹು ಹೇಳುವುದು, ಇನ್ನ ಮಿನ್ ಔಲಾದಿಕುಂ ವ ಅಜ್ವಾಜಿ ಇನ್ನ ಮಿನ್ ಅಜ್ವಾಜಿಕುಂ ವ ಔಲಾದಿಕುಂ ಅದುವ್ವಲ್ಲಕುಂ. ನಿಮ್ಮ ಪತ್ನಿ ಮಕ್ಕಳಲ್ಲಿ ನಿಮ್ಮ ಶತ್ರುಗಳಿದ್ದಾರೆ ಎಂದು ಅಲ್ಲಾಹನ ಕುರ್ಆನ್ ಹೇಳಿ. ಫಹ್ದರೂಹುಂ, ಅವರ ಬಗ್ಗೆ ನೀವು ಬಹಳ ಜಾಗರೂಕತೆ ಪಾಲಿಸಬೇಕು. ನಿಮ್ಮ ಪತ್ನಿ ಮತ್ತು ನಿಮ್ಮ ಮಕ್ಕಳು ನಿಮ್ಮ ಅನುಗ್ರಹ, ಅವರ ಅಲ್ಲಾಹನ ಔದಾರ್ಯ, ಅವರ ಅಲ್ಲಾಹನ ಕೊಡುಗೆ ಎಂದೆಲ್ಲ ಕಲಿಸಿಕೊಟ್ಟ ಕುರ್ಆನ್ ಹೇಳಿತು, ನಿಮ್ಮ ಪತ್ನಿ ಮತ್ತು ಮಕ್ಕಳಲ್ಲಿ ಕೆಲವರು ನಿಮ್ಮ ಶತ್ರುಗಳಿದ್ದಾರೆ. ಹೇಗೆ ಇಬ್ಲೀಸ್ ನಿಮ್ಮ ಶತ್ರುವೋ, ಇಬ್ಲೀಸ್ ನಿಮ್ಮನ್ನು ಹೇಗೆ ಸ್ವರ್ಗದಿಂದ ತಡೆಯುವ ನಿಮ್ಮ ಕಠಿಣ ಶತ್ರುವೋ, ಅದೇ ರೀತಿಯಲ್ಲಿ ನಿಮ್ಮ ಪತ್ನಿ ಮತ್ತು ಮಕ್ಕಳಲ್ಲಿ ಕೆಲವರು ನಿಮ್ಮ ಶತ್ರುಗಳಿದ್ದಾರೆ. ಅವರ ಬಗ್ಗೆ ನೀವು ಬಹಳ ಜಾಗರೂಕತೆ ಪಾಲಿಸಬೇಕು. ಇನ್ನಮಾ ಅಮ್ವಾಲುಕುಂ ವ ಔಲಾದುಕುಂ ಫಿತ್ನ, ಕುರ್ಆನ್ ಹೇಳಿತು, ನಿಮ್ಮ ಸಂಪತ್ತು ಮತ್ತು ನಿಮ್ಮ ಸಂತಾನಗಳು ನಿಮಗೆ ಬಹಳ ದೊಡ್ಡ ಪರೀಕ್ಷೆಯಾಗಿದೆ ಎಂದಲ್ಲಾಹನ ಕುರ್ಆನ್ ಕಲಿಸಿಕೊಟ್ಟಿತು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಾಳೆ ಪರಲೋಕದಲ್ಲಿ ಒಬ್ಬ ವ್ಯಕ್ತಿಯನ್ನು ಕರೆ ಹಾಜರುಗೊಳಿಸಲಾಗುತ್ತದೆ. ಫಯುಕಾಲು, ಅವನೊಂದಿಗೆ ಹೇಳಲಾಗುವುದು, ನೀನು ಬಹಳ ಒಳ್ಳೆಯ ಮನುಷ್ಯ, ಧಾರಾಳ ಒಳಿತುಗಳನ್ನು ಮಾಡಿರುವ, ಧಾರಾಳ ಪುಣ್ಯ ಸಂಪಾದಿಸಿರುವ ಒಳ್ಳೆಯ ಮನುಷ್ಯ, ಆದರೆ ನಿನ್ನ ಪತ್ನಿ ಮಕ್ಕಳು ನಿನ್ನ ಎಲ್ಲ ಒಳಿತುಗಳನ್ನು ತಿಂದು ಮುಗಿಸಿದ್ದಾರೆ ಎಂದು ಒಬ್ಬ ಮನುಷ್ಯನೊಂದಿಗೆ ಹೇಳುವ, ಅವನ ಎಲ್ಲ ಒಳಿತುಗಳು ವ್ಯರ್ಥವಾಗುವ ಒಂದು ಸಂದರ್ಭದ ಬಗ್ಗೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಬದುಕಿನ ಬಹಳ ದೊಡ್ಡ ಜವಾಬ್ದಾರಿ, ನಾವೆಲ್ಲ ಬಹಳ ಒಳ್ಳೆಯವರಾಗಬೇಕು, ಬಹಳ ಜವಾಬ್ದಾರಿಯುತವಾಗಿ. ನಮ್ಮ ಎದುರಿನಲ್ಲಿ ಒಂದು ತಲೆಮಾರು ಬೆಳೆಯುತ್ತಾ ಇದೆ. ಅವರು ಒಂದೋ ನಾಳೆ ನನ್ನನ್ನು ಸ್ವರ್ಗಕ್ಕೆ ಕಳುಹಿಸುವ ಅಥವಾ ನಾಳೆ ನನ್ನನ್ನು ಸ್ವರ್ಗದಿಂದ ತಡೆದು ಜಹನ್ನಂಗೆ ಕಳುಹಿಸುವ ಮಕ್ಕಳಾಗಬಹುದು ನನ್ನ ಕಾರಣಕ್ಕಾಗಿ ನನ್ನ ಮಕ್ಕಳು ಎಂಬ ಪ್ರಜ್ಞೆಯೊಂದಿಗೆ ನಾವೆಲ್ಲ ಬಹಳ ಜವಾಬ್ದಾರಿಯುತವಾಗಿ, ಬಹಳ ಒಳ್ಳೆಯವರಾಗಿ, ಅತ್ಯಂತ ಪ್ರೀತಿಯ, ಬಹಳ ಸಾಮರಸ್ಯದ, ಕೆಡುಕುಗಳಿಲ್ಲದ ಬದುಕು ಸಾಗಿಸುವುದರ ಜೊತೆಗೆ ನಮ್ಮ ಮಕ್ಕಳನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ತರಬೇತುಗೊಳಿಸಬೇಕಾದದ್ದು ನಿಮ್ಮ ಇಹಲೋಕದ ನೆಮ್ಮದಿಯ ಬದುಕಿಗೂ ನಾಳೆ ಪರಲೋಕದ ಶಾಶ್ವತವಾದ ವಿಜಯಕ್ಕೂ ಅದು ಬಹಳ ಅತ್ಯಂತ ಅನಿವಾರ್ಯವಾಗಿದೆ ಎಂಬ ಪ್ರಜ್ಞೆಯೊಂದಿಗೆ ಸಹೋದರ ಸಹೋದರಿಯರೇ, ನಮ್ಮ ಕುಟುಂಬವನ್ನು ನಾವು ಬೆಳೆಸಬೇಕು. ಅಲ್ಲಾಹು ಸುಬ್ಹಾನಹು ವ ತಆಲಾ ಇಹಲೋಕದಲ್ಲೂ ನಾಳೆ ಪರಲೋಕದಲ್ಲೂ ನಮ್ಮ ಕಣ್ಮನಗಳನ್ನು ತಣಿಸುವ, ನಮಗೆ ರಕ್ಷಣೆ ಕೊಡುವ, ನಮಗೆ ಉಪಕಾರಿಗಳಾಗುವ, ನಮ್ಮ ಮಕ್ಕಳು ನಮಗೆ ಉಪಕಾರಿಗಳಾಗುವ ಕುಟುಂಬ ಜೀವನ ಸಾಗಿಸಲು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆಲ್ಲರಿಗೂ ತೌಫೀಕ್ ನೀಡಲಿ.